ಸದ್ಯಕ್ಕೆ ನಾವು ಮುಧೋಳದ ಘಟಪ್ರಭಾ ನದಿ ಬಳಿ ಇದ್ದೀವಿ. ಘಟಪ್ರಭಾ ನದಿಯಲ್ಲಿ ಪ್ರವಾಹದ ಹೆಚ್ಚಳ ಒಂದ್ ಕಡೆ ಆಗಿದ್ರೆ, ಇನ್ನೊಂದೆಡೆ ನಮ್ಮ ಮುಧೋಳ್ ನಗರದಲ್ಲಿ ಒಂದು ರೀತಿಯ ನೀರು ಹೆಚ್ಚಾಗಿದ್ದರಿಂದ ಘಟಪ್ರಭಾ ನದಿಗೆ ಒಂದು ರೀತಿಯ ಸಂಭ್ರಮ ಮನೆ ಮಾಡಿದೆ. ಮುಧೋಳದ ಸಾರ್ವಜನಿಕರು ಈ ಘಟಪ್ರಭಾ ನದಿಯಲ್ಲಿ ಯಾವ ರೀತಿಯ ಮಳೆ ನೀರಿಂದ ಪ್ರವಾಹ ರೀತಿಯಲ್ಲಿ ನದಿ ನೀರು ಹರಿದು ಬರ್ತಾ ಇದೆ, ಯಾವ ರೀತಿ ತುಂಬಿಕೊಂಡಿದೆ ಅಂತ ನೋಡೋಕೆ ಬರ್ತಾ ಇದ್ದಾರೆ. ಈಗ ನನ್ನ ಹಿಂದೆ ನೀವು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಸ್ವಲ್ಪ ದೂರದಲ್ಲಿ, ನದಿಯಿಂದ ಸ್ವಲ್ಪ ದೂರದಲ್ಲಿ ಬ್ಯಾರಿಗೇಡ್ ಅನ್ನ ನಿರ್ಮಿಸಲಾಗಿದೆ. ಆ ಬ್ಯಾರಿಗೇಡ್ ಬಳಿ ಸಾಕಷ್ಟು ಜನ ಮುಧೋಳ್ ನಾಗರಿಕರು ಬಂದು ಒಂದು ರೀತಿಯ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಸಾಕಷ್ಟು ಜನ ಈ ಪ್ರವಾಹ ನದಿ ನೀರು ಎಲ್ಲಿ ತನಕ ಮಟ್ಟಿಗೆ ಬಂದಿದೆ ಅಂತ ನೋಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಭಾನುವಾರ ಆಗಿದ್ದರಿಂದ ಒಂದು ರೀತಿಯ ಹಬ್ಬದ ವಾತಾವರಣ ಈ ಸ್ಥಳದಲ್ಲಿ ನಿರ್ಮಾಣವಾಗಿದೆ. ಬನ್ನಿ, ಈಗ ನಾವು ತೋರಿಸ್ತಾ ಹೋಗ್ತೀವಿ ಇಲ್ಲಿ ಏನೆಲ್ಲ ಬಂದಿದೆ. ಇವತ್ತು ಭಾನುವಾರದ ಸಂದರ್ಭದಲ್ಲಿ ನೀವೇನು ನೋಡ್ತಾ ಇದ್ದೀರಿ ನನ್ನ ಹಿಂದೆ ದೃಶ್ಯದಲ್ಲಿ, ಘಟಪ್ರಭಾ ನದಿ ಹಿಂದೆನೇ ನಿಂತ್ಕೊಂಡಿದ್ದೀವಿ, ಕರೆಕ್ಟಾಗಿ ಸ್ವಲ್ಪ ಅಳತೆ ದೂರದಲ್ಲಿ. ಆದರೆ ಈಗ ಸ್ಥಳದಲ್ಲಿ ಬ್ಯಾರಿಗೇಡ್ ಹಾಕಿರುವ ಸ್ಥಳದಲ್ಲಿ ಏನೆಲ್ಲ ನಾವು ನೋಡ್ತಾ ಇದ್ದೀವಿ ಅಂತ ನಿಮ್ಮನ್ನ ತೋರಿಸ್ತಾ ಹೋಗ್ತೀವಿ ಬನ್ನಿ. ಈಗ ನನ್ನ ಹಿಂದೆ ಹಂಗೆ ನೀವು ನೋಡ್ತಾ ಇದ್ದರೆ ಒಂದು ರೀತಿಯ ಪಾರ್ಕ್ ಯಾವ ರೀತಿ ಇರುತ್ತೆ ಆ ರೀತಿ ವ್ಯವಸ್ಥೆ ಆಗಿದೆ ನೋಡಿ. ನನ್ನ ಹಿಂದೆ ನೋಡ್ತಾ ಇದ್ದೀರಿ ನೀವು, ಗೊಂಜಾಳ ತೆನೆಗಳು ಬಂದಿದ್ದಾವೆ, ಸಾಕಷ್ಟು ರೀತಿಯ ಹಾಲು, ಕಬ್ಬಿನ ಹಾಲು ಬಂದಿದೆ, ಕಡಲೆಕಾಯಿ ಹಾಗೂ ಸಾಕಷ್ಟು ಫಾಸ್ಟ್ ಫುಡ್ಸ್ ಅಂಗಡಿಗಳನ್ನು ಇಡಲಾಗಿದೆ. ಜೊತೆಗೆ ಸಾಕಷ್ಟು ಜನ ಬಂದು ಒಂದು ರೀತಿಯ ಕುತೂಹಲದಲ್ಲಿ ನೋಡ್ತಾ ಇದ್ದಾರೆ. ವ್ಯಾಪಾರಿಗಳಿಗೊಂದು ಭರ್ಜರಿ ವ್ಯಾಪಾರ ನಡೀತಾ ಇದೆ. ಅದೇ ರೀತಿ ನೀವು ನೋಡಿ, ಇಲ್ಲಿ ನನ್ನ ಹಿಂದೆ ನೀವು ನೋಡ್ತಾ ಹೋದ್ರೆ ಪ್ರತಿಯೊಬ್ಬರು ಕೂಡ ಖರೀದಿಯಲ್ಲಿ ನಿರತರಾಗಿದ್ದಾರೆ. ಪ್ರತಿಯೊಬ್ಬರು ಒಂದು ರೀತಿಯ ಕುತೂಹಲದಲ್ಲಿ. ಮುಧೋಳ್ ನಗರದಲ್ಲಿ ಪ್ರವಾಹ ಈ ರೀತಿ ಬರೋದು ಒಂದು ರೀತಿಯ ವಿಶೇಷಣೆ ಅಂತ ಹೇಳ್ಬೋದು. ಸಾಕಷ್ಟು ಜನ ಈ ಸ್ಥಳದಲ್ಲಿ ನೆರೆದಿದ್ದಾರೆ. ಅವ್ರನ್ನೇ ಮಾತಾಡಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾರೆ ಈಗಿನ ಸಿಚುವೇಶನ್ ಬಗ್ಗೆ. ಸರ್, ನಿಮ್ಗೆ ಹೆಂಗ್ ಅನಿಸ್ತಾ ಇದೆ? ಈಗ ಬಂದಿದ್ದೀರಾ, ಪ್ರವಾಹ ಬಂದಿದೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಚಲೋ ಅನಿಸ್ತೈತ್ರಿ. ಇದು ಒಂಥರಿಂದ ಭಾಳ ರೈತರಿಗೆ ನುಕ್ಸಾನ ಆಕೈತ್ರಿ.
ಓಕೆ, ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್?
ಪೈಲಾರ್ಗತಿ ನುಕ್ಸಾನ್ ಆಗಬಾರ್ದು ಸಾಹೇಬ್ರ ಈ ಸಲ. ಅಧಿಕಾರಿಗಳು ಬಂದು ರಕ್ಷಣೆ ಮಾಡ್ಬೇಕು. ಹೋದ ಸಲ ಭಾಳ ನುಕ್ಸಾನ್ ಆಗೈತಿ ಹಿಂದಕ್ಕೆ, ಆ ಟೈಪ್ ಆಗಬಾರ್ದು. ಈ ಸಲ ರಕ್ಷಣೆ ಮಾಡ್ಬೇಕ್ರಿ. ದನ ಕರ ಹೋದ ಸಲ ಭಾಳ ನುಕ್ಸಾನ್ ಆಗೈತ್ರಿ. ಈ ಸಲ ರಕ್ಷಣೆ ಮಾಡುತ್ತೆ ಅಧಿಕಾರಿಗಳಿಗೆ ದಯಮಾಡಿ ನಾವು ವಿನಂತಿ ಮಾಡ್ಕೋತೀವಿ.
ಒಟ್ಟಾರೆ ನಾವು ನೋಡೋದಾದ್ರೆ ಇಲ್ಲಿ ಪ್ರತಿಯೊಬ್ಬರು ಒಂದು ರೀತಿಯ ಕುತೂಹಲದಿಂದ ಮತ್ತೆ ಸಾಕಷ್ಟು ಸಂತೋಷ ಮನೆ ಮಾಡಿದೆ. ಇನ್ನೊಂದು ಕಡೆ ರೈತರಲ್ಲಿ ಆತಂಕ ಎದುರಾಗಿದೆ. ಆದರೂ ಕೂಡ ಯಾದವಾಡ ರಸ್ತೆಯಲ್ಲಿ ಇನ್ನೂ 2 ದಿನಗಳಲ್ಲಿ ಸಂಪೂರ್ಣ ಇದು ಜಲಾವೃತವಾಗಿ ಈ ರಸ್ತೆ ಸಂಪೂರ್ಣ ಬಂದ್ ಆಗಲಿದೆ ಅಂತ ಹೇಳ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಕೋಷ್ಟಿ ಜೊತೆ Manjunath S Kadam, Run TV News, Mudhol.
Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ international school ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ CBSE International Padmavati School LKG to 10th ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, CBSE school, day cum boarding school, number 1 day cum boarding school in Bagalkot, number 18 in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.